இந்த தெரர் இந்த தெரர் இந்த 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 இந்த

ನನಗೆ ಖುಷಿ ಆಯಿತು ಯಾರು ಸಲ ಸುಮ್ಮ ಮಾತಾಡ್ತಿಯನ್ನ ಸಿನಿಮಾದಲ್ಲಿ ಇಬ್ಬರು ಒಬ್ರು ಬಂದು ವಿಶೇಷ ಅನಿಲ್ ಅವರು ಡೈರೆಕ್ಟರ್ ಡೈರೆಕ್ಟರು ಐದನೇ ರೀಲು ಆರನೇ ರೀಲು ಎಣಿಯೋದು ತುಂಬಾ ಕಷ್ಟ ಪ್ರತಿಯೊಬ್ಬರು ಡೈರೆಕ್ಟರ್ಗಳು ಎಸ್ಪೆಷಲಿ ಅನಿಲ್ ಅವರು ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ರು ಗಂಟೆ ಎರಡನೇದು ಟೂರ್ ಅಂತ ಸಿನಿಮಾ ಟು ಆರ್ ಫಿಫ್ಟೀನ್ ಇದೆ ಸೊ ಇವರೊಬ್ಬರು ನಾಯಕರಾದರೆ ಇನ್ನೊಬ್ಬರು ನಾಯಕರು ಮಾತಿದ್ರು ಏನಕ್ಕೆ ಅಂದರೆ ಒಬ್ಬ ಹಾಸ್ಯ ಕಲಾವಿದನ ಮೇನ್ ಸ್ಟ್ರೀಮ್ಗೆ ಕರ್ಕೊಂಡ್ಬಂದು ಬಂಡವಾಳ ಹಾಕೋದಿದೆಯಲ್ಲ ಅದಕ್ಕೆ ನಿಜವಾಗ್ಲೂ ಮನಸ್ಬೇಕು ಆ್ಯಂಡ್ ಆಲ್ಸೋ ಅದನ್ನು ನಾನು ಹಾಕೋ ರಿಕವರಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇರಬೇಕು ಎಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಸ್ನೆಸ್ ಪಕ್ಕವಾಗಿ ಗೊತ್ತಿರ್ತೀವಿ ಸೊ ಪಕ್ಕ ಬಿಸ್ನೆಸ್ ಮ್ಯಾನ್ ಆ್ಯಂಡ್ ಆಲ್ಸೋ ಒಳ್ಳೆ ಮನಸ್ಸಿರೋ ವ್ಯಕ್ತಿ ಚಿಕ್ಕಣ್ಣನಿಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ ಗಾಡಿ ಡ್ಯಾನ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಥರ ನಿರ್ಮಾಪಕರು ಮುಂದೆ ಬಂದು ಸಾಕಷ್ಟು ಜನಕ್ಕೆ ಅವಕಾಶ ಕೊಟ್ಟರೆ ಕನ್ನಡ ಇಂಡಸ್ಟ್ರಿ ಇನ್ನೂ ಇನ್ನೂ ದೊಡ್ಡದಾಗತ್ತೆ ಸೊ ಮೇನ್ ಹೀರೋಸು ಇವರಿಬ್ಬರೇ ಎಂದೇಶ್ ಇನ್ನೂ ನಿರ್ಮಾಪಕರು ಆಲ್ಸೋ ಮಲೈಕ ನಾಡಮ್ ಅವರು ತುಂಬ ಜನ ನ್ಯಾಚುರಲ್ಲಾಗಿ ಆಗುತ್ತೆ ಇನ್ನು ಗೆಳೆಯ ಇಂಟ್ರೆಸ್ಟ್ ಕಾಣಿಸುತ್ತೆ ಡಾನ್ಸಲ್ಲೇ ಆಗಲಿ ಫೈಟಲ್ಲೇ ಆಗಲಿ ಎಫರ್ಟ್ ಕಾಣಿಸುತ್ತೆ ಸೊ ಇಡೀ ಎಂಟೈಯರ್ ಉಪಾಧ್ಯಕ್ಷ ಟೀಮ್ ಆಲ್ ದ ಬೆಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿದೆ ಒಂದು ವಲ್ಗ್ಯಾಲಿಟಿ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ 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 ಆಲ್ ದ ಬೆಸ್ಟ್ ಇದು ಎಂಟೈರ್ ಟೀಮ್ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಜಯ ಅಂಜನಯ ನಿಮ್ಮ ಫ್ರೆಂಡ್ಸ್ ಕೂಡ ಮಾರ್ಟಿನ್ ಇದೇ ರೀತಿ ಇದಕ್ಕೆ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡ್ಬೇಕಂತ ಕಾಯ್ತಿದ್ದಾರೆ ಬರುತ್ತೆ ಇವತ್ತು ಉಪಾಧ್ಯಕ್ಷ ಪಾರ್ಟಿ ಅಂತ ಹೇಳ್ತೀವಿ ಮಾಡ್ತಾರೆ ಅಣ್ಣ ಎಷ್ಟೋ ನಿಮ್ಮ ಇದೆ ಡೈಲಾಗ್ ಅದರಲ್ಲಿ ಸೊ ಎಷ್ಟು ಎಂಜಾಯ್ ಮಾಡಿದೆ ಅಂತ ಇಲ್ಲ ನಮ್ಮ ಮೂವಿ ಡೈಲಾಗ್ ಇತ್ತು ಅಂತ ಅಲ್ಲ ಸಿನಿಮಾ ಕರೆಕ್ಟಾಗಿ ನಾನು ನಾನು ಹೇಳದ್ನಲ್ಲ ಪ್ರತಿಯೊಬ್ಬ ಡೈರೆಕ್ಟರು ಐದನೇ ರೀಲು ಆರನೇ ರೀಲು ಹಿಡಿಯೋದೇ ಕಷ್ಟ ಆಡಿಯನ್ಸ್ ನ ಸೊ ಅದನ್ನ ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಚೆನ್ನಾಗಿದೆ ಎಲ್ಲರೂ ಎಂಜಾಯ್ ಮಾಡುವಂತ ಸಿನಿಮಾ ಕರೆಕ್ಟ್ ಕರೆಕ್ಟಾಗಿ ಆ ಸಿಚುವೇಶನ್ಗೆ ಬರ್ದಿದ್ದಂತ ಡೈರೆಕ್ಟರ್ ಥ್ಯಾಂಕ್ಸ್ ಹೇಳಿ ಅದನ್ನೇ ನಾನು ಹೇಳ್ತಾ ಇದ್ದೀನಿ ಡೈರೆಕ್ಟರ್ಸ್ ಬರ್ತೀವಿ

ಸಿನಿಮಾನೆ ಅದೇ ಸಾಲಿನಲ್ಲಿ ಸೊ ಅದೇ ಸಾಲಿನಲ್ಲಿ ನಿಲ್ಕೊಂಡಿಂತ ನಾನು ನಿಮ್ಮ ಹಾರಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು ಶ್ರೀಮತಿ ಒಂದು ಅವಾರ್ಡ್ ಸಿನಿಮಾ ಕೂಡ ಮಾಡಿದ್ರು ಬಹಳ ದೊಡ್ಡ ಮಟ್ಟಕ್ಕೆ ರಾಷ್ಟ್ರಾದ್ಯಂತ ರಾಜ್ಯ ಈಗ ಉಪಾಧ್ಯಕ್ಷ ಏಟಿಂದ ಏನ್ ಆಕಲ್ ಆಗಿತ್ತು ಇವತ್ತು ನಮ್ಮ ಅನುಮಾಸ ಜೊತೆ ನೋಡಕ್ ಬಂದಾಗ ಗೊತ್ತಾಗ್ತಾ ಇದೆ

ಒಳ್ಳದಾಗ್ಲಿ ತುಂಬಾ ಒಳ್ಳೆ ಕಾಂಬಿಡಿ ಸಿನ ಫ್ಯಾಮಿಲಿ ಸಮೇತ ನೋಡಿ ನೋಡುತ್ತಾ ಇವತ್ತು ನಮ್ಮ ಧ್ರುವ ಸರ್ ಬಂದಾಗ ಒಂದ್ ಸೀಟ್ ಮೂರು ಗಂಟೆ ನೋಡ್ತಾರೆ ಇದೇ ಖುಷಿ ಸಂಭ್ರಮ ಫ್ಯಾಮಿಲಿ ಜೊತೆಗೆ ಸೀಟ್ರ ಕುತ್ಕೊಂಡು ಹಳೆ ಸಂದೇಶ್ ಹೋಗ್ತಾರೆ

ಟ್ವೆಂಟಿ ಫೋರ್ ನಿಜವಾಗ್ಲೂ ನಾವು ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ವರ್ಷ ಅಂತ ನಾನು ನೋಡ್ಕೊತೇನೆ ಯಾಕಂದ್ರೆ ಉಪಾಧ್ಯಕ್ಷ ರಿಲೀಸ್ ಆಗಿದೆ ಡಿ ಇದೇ ವರ್ಷ ರಿಲೀಸ್ ಆಗ್ತದೆ ಇನ್ನೂ ಅನೇಕ ಸಿನಿಮಾಗಳು ಬರ್ತಾ ಇದೆ ಈ ಎರಡು ಸಾವಿರದ ಇಪ್ಪತ್ತರವತ್ತ ತುಂಬಾ ಎಕ್ಸ್ಪೆನ್ಸಿವ್ ಅಂದ್ರೆ ಆಡಿಯನ್ಸ್ಗೆ ಎಕ್ಸ್ಪೆನ್ಸಿವ್ ನಮ್ಮ ಇಂಡಸ್ಟ್ರಿಗೆ ಒಂಥರ ಈ ಪಾಕೆಟ್ ಫುಲ್ ಆಫ್ ಇದು ಇಯರ್ ಅಂತ ನಾನು ಭಾವ ಸರ್ಭಾಪತಿ ಅವರ ಹೈಬಡ್ ಪ್ರೊಡ್ಯೂಸರ್ ಪಕ್ಕದಲ್ಲಿದ್ದಾರೆ ನೆಕ್ಸ್ಟ್ ಏನಾದ್ರೂ ಡೇಟ್ ಅನೌನ್ಸ್ ಮಾಡ್ಬೋದು ಹೊಸ ಫಿಲಮ್ ಈಸಿಯಾಗಿ ತೊಗೊಳಂಗಿದ್ದು ಇವ್ರೆ ಇಷ್ಟೊಂದಿಗೆ ಇರೋದು ಅಪ್ಲಿಕೇಶನ್ ಓಕೆ ಸೊ ಲಿಸ್ಟ್ ಅಲ್ಲಿ ಇದಾರೆ ಅವರೇ ಹೇಳ್ಬೇಕು ಏನಾಗಿದೆ ಅವ್ರದ್ದು ಕ್ಯೂ ಜಾಸ್ತಿ ಇದೆ ನಾವು ಕೇಳ್ಬೋದು ಕ್ಯೂ ಜಾಸ್ತಿ ಇದೆ ಕ್ಯೂ ಜಾಸ್ತಿ ಇದೆ ಅಂತ ಹೇಳ್ತಾ ಇರ್ತಾರೆ ನಿಜವಾಗ್ಲು ಆ ಥರ ಏನಾದರೂ ಬಂದಾಗ ಖಂಡಿತವಾಗ್ಲೂ ನಾನು ಹೇಳೋದಲ್ಲ ಉಮಾಪತಿ ಫಿಲ್ಮ್ಸ್ ಬ್ಯಾನರ್ ಅಡಿಯಲ್ಲಿ ಏನೇನು ದೊಡ್ಡ ಸಿನಿಮಾಗಳು ಮಾಡ್ಕೊಂಡು ಬಂದಿದ್ದೀವಿ ನನಗೂ ಅಷ್ಟೇ ಒಂದು ಅದ್ದೂರಿ ಸಿನಿಮಾ ಕೊಡಬೇಕು ಅನ್ನೋದೊಂದು ಬಹಳ ಆಸೆ ಇದೆ ಬ್ರೋ ಯಾವಾಗ ಹೇಳ್ತರೋ ಅವಾಗ ಪ್ಲಾನ್ ಮಾಡೋಣ ನನಗೆ ಬಿ ಅಷ್ಟೇ ಸರ್ ಸರ್ ಸರ್

வணக்கம் நான் <inequality> ಒಬ್ರು ಬಂದು ಡನೇ ರೀಲು ಡೈರೆಕ್ಟರು ಐದನೇ ರೀಲು ಆರನೇ ರೀಲು ಎಣಿಯೋದು ತುಂಬಾ ಕಷ್ಟ ಪ್ರತಿಯೊಬ್ಬರು ಡೈರೆಕ್ಟರ್ ಎಸ್ಪೆಷಲಿ ಅವರು ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಬಂದು ಎರಡನೇದು ಟೂರಿಯೇಶ್ ಅಂತ ಸಿಗೋ ಟು ಆರ್ ಫಿಫ್ಟೀನ್ ಮಿನಿಟ್ಸಿಗೆ ಸೊ ಇವರೊಬ್ಬರು ನಾಯಕರಾದರೆ ಇನ್ನೊಬ್ಬರು ನಾಯಕರು ಮಾಡ್ಕೊತೀವಿ ಏನಕ್ಕೆ ಅಂದರೆ ಒಬ್ಬ ಹಾಸ್ಯ ಕಲಾವಿದನ್ನ ಮೇನ್ ಸ್ಟ್ರೀಮ್ಗೆ ಕರ್ಕೊಂಬಂದು ಬಂಡವಾಳ ಹಾಕೋದಿದೆಯಲ್ಲ ಅದಕ್ಕೆ ನಿಜವಾಗ್ಲೂ ಮನಸ್ಬೇಕು ಆ್ಯಂಡ್ ಆಲ್ಸೋ ಅದನ್ನು ನಾನು ಹಾಕೋ ನಾ ರಿಕವರಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇರಬೇಕು ಎಲ್ಲಾಗಿತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಸ್ನೆಸ್ ಪಕ್ವಾಗಿ ಆಗುತ್ತಿರ್ತೀವಿ ಸೊ ಪಕ್ಕಾ ಬಿಸ್ನೆಸ್ ಮ್ಯಾನ್ ಆ್ಯಂಡ್ ಆಲ್ಸೋ ಒಳ್ಳೆ ಮನಸ್ಸಿರೋ ವ್ಯಕ್ತಿ ನನಗೆ ಚಿಕ್ಕಣ್ಣನಿಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ ಗಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಥರ ನಿರ್ಮಾಪಕರು ಮುಂದೆ ಬಂದು ಸಾಕಷ್ಟು ಜನಕ್ಕೆ ಅವಕಾಶ ಕೊಟ್ಟರೆ ಕನ್ನಡ ಇಂಡಸ್ಟ್ರಿ ಇನ್ನೂ ಇನ್ನೂ ದೊಡ್ಡದಾಗತ್ತೆ ಸೊ ಮೇನ್ ಹೀರೋಸು ಇವರಿ ಪ್ರೇಮ್ ಇದನ್ನು ನಿರ್ಮಾಪಕರು ಆ್ಯಂಡ್ ಆಲ್ಸೋ ಮಲ್ಲಿಕಾ ಮೇಡಮ್ ಅವರು ತುಂಬಾ ಚೆನ್ನಾಗಿ ನ್ಯಾಚುರಲ್ ಆಗಿರು ಇನ್ನು ಗೆಳೆಯ ಇಂಟ್ರೆಸ್ಟ್ ಕಾಣಿಸುತ್ತೆ ಡಾನ್ಸಲ್ಲೇ ಆಗಲಿ ಫೈಟಲ್ಲೇ ಆಗಲಿ ಎಫರ್ಟ್ ಕಾಣಿಸುತ್ತೆ ಸೊ ಇಡೀ ಎಂಟೈಯರ್ ಉಪಾಧ್ಯಕ್ಷ ಟೀಮ್ ಆಲ್ ದಿ ಬೆಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿದೆ ಒಂದು ವಲ್ಗಾಲಿಟಿ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ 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 ಆಲ್ ದಿ ಬೆಸ್ಟ್ ಎಂಟೈರ್ ಟೀಮ್ ಮಕ್ಕಳು ಅಂತ ನಾನು ಮಾತನಾಡಿಸ್ತೀನಿ ಜಯ ಆಂಜನೇಯ ಸರ್ ನಿಮ್ಮ ಫ್ರೆಂಟ್ಸ್ ಕೂಡ ಮಾರ್ಟಿನ್ ಇದೇ ರೀತಿ ಇದಕ್ಕಿಂತ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡ್ಬೇಕಂತ ಕಾಯ್ತಿದ್ದಾರೆ ಮಾರ್ಟಿನ್ ಹೋಗಿ ಬರುತ್ತೆ ಇವತ್ತು ಉಪಾಧ್ಯಕ್ಷ ಮಾರ್ಟಿ ಅಂತ ಹೇಳ್ತೀನಿ ಜಗಿ ಬೈ ಸರ್ ಸರ್ ದೊಡ್ಡ ದೊಡ್ಡ ಸಿನಿಮಾಗಳನ್ನು ಮಾಡ್ತಾರೆ ನೀವು ಮುಂದಿನ ದಿನಗಳಲ್ಲಿ ಕೈ ಜೊಡ್ತಂತ ಸಾಧ್ಯತೆಗಳಿದ್ಯಾಫ್ರೆಂಟ್ ಮೈನಾಟ್ ಅಣ್ಣ ಎಷ್ಟೋ ನಿಮ್ಮ ಮೂವಿದ ಡೈಲಾಗ್ಗಳು ಇತ್ತು ಅದರಲ್ಲಿ ಸೊ ಎಷ್ಟು ಎಂಜಾಯ್ ಮಾಡಿದ್ರಿ ಅಂತ ಇಲ್ಲ ನಮ್ಮ ಮೂವಿ ಡೈಲಾಗ್ ಇತ್ತು ಅಂತ ಅಲ್ಲ ಸಿನಿಮಾ ಕರೆಕ್ಟಾಗಿ ನಾನು ಹೇಳಿದ್ನಲ್ಲ ಪ್ರತಿಯೊಬ್ಬ ಡೈರೆಕ್ಟರು ಐದನೇ ರೀಲು ಆರನೇ ರೀಲು ಹಿಡಿಯೋದೇ ಕಷ್ಟ ಆಡಿಯನ್ಸ್ನ ಸೊ ಅದನ್ನು ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಚೆನ್ನಾಗಿದೆ ಎಲ್ಲರೂ ಎಂಜಾಯ್ ಮಾಡೋ ಅಂತ ಸಿನಿಮಾ ಪರ್ಟಿಕ್ಯುಲಾಗಿ ನಿಮ್ಮ ಮೂವಿ ಡೈಲಾಗ್ ಕೇಳಬೇಕು ಹೇಗಾರುತ್ತೆ ಅಂದ್ರೆ ಅದಕ್ಕೆ ಕಾಮಿಡಿ ಆಗಿ ತಯಾರಿ ಆಗುವಂತ ಸಂದರ್ಭ ಕರೆಕ್ಟ್ ಆಗಿ ಆ ಸಿಚುವೇಷನ್ಗೆ ಬರ್ದಿದ್ದಂತ ಡೈರೆಕ್ಟರ್ಗೆ ಥ್ಯಾಂಕ್ಸ್ ಹೇಳಿ ಅದನ್ನೇ ನಾನು ಹೇಳ್ತೀನಿ ಡೈರೆಕ್ಟರ್ಸ್ ಬರ್ತೀನಿ

ಒಳ್ಳ ಕಾಮಿಡಿ ಸಿನಿಮಾ ಫ್ಯಾಮಿಲಿ ಸಮೇತ ನೋಡಿ ನೋಡ್ತಾ ಇವತ್ತು ನಮ್ಮ ಧ್ರುವ ಸರ್ ಬಂದಾಗ ಒಂದು ಸೀಟ್ ಮುತ್ಕೊಂಡ ನೆಲ ಮೇಲೆ ಕೂತ್ಕೊಂಡು ನೋಡ್ತಾರೆ ಇದೇ ಖುಷಿ ಸಂಭ್ರಮ ಫ್ಯಾಮಿಲಿ ಜೊತೆಗೆ ಸೀಟರ್ ಕೂತ್ಕೊಂಡು ಹಳೆದ್ ಅವ್ರಿಗೆ ಹೇಳೋದು ನಿಮಗೆ ಟಿಕೆಟ್ ಸಿನಿಮಾ ಬಂದಾಗಿದೆ ಎಕ್ಸ್‌ಟ್ರೆಡ್ ಅනේ ಮೈನ್ ಥಿಯೇಟರ್ ಕನ್ ಪೋಡ್ತೀನಿ ಎಲ್ಲ ಫಾಂಚ್ ಗಳ ಬಗ್ಗೆ ಸಿನಿಮಾ ಅಂತ ಫೋನ್ ಆಗೋದು ಏನು ಮಾತು ಕೊಟ್ಟಿದ್ದರೋ ನಡೆದುಕೊಂಡಿದ್ದೀರಾ ಮಾಡೋದು ಅಂತ ಇಷ್ಟಾಗಿ ಮಾಡಿ ಸುಜೋತ್ರವಾಗಿ ನಡೀತಾ ಇದೆ ಡಿಸ್ಟ್ರಿಬ್ಯೂಷನ್ ಅಲ್ಲ ಕಾಳಜಿ ಭಾಳ ಜೀವಿಸುತ್ತೆ ನಿಜವಾಗ್ಲೂ ನಮಗೆ ಖುಷಿಯಾಗಿದೆ ಅಂದರೆ ಟೂ ತೌಸಂಡ್ ಟ್ವೆಂಟಿ ಫೋರ್ ನಿಜವಾಗ್ಲೂ ನಾವು ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ವರ್ಷ ಅಂತ ಉಪಾಧ್ಯಕ್ಷ ರಿಲೀಸ್ ಆಗಿದೆ ಆ್ಯಂಡ್ ಕೇಡಿ ಇದೇ ವರ್ಷ ರಿಲೀಸ್ ಆಗ್ತಿದೆ ಇನ್ನೂ ಅನೇಕ ಸಿನಿಮಾಗಳು ಬರ್ತಾ ಇದೆ ಈ ಎರಡು ಸಾವಿರದ ವರ್ಷ ತುಂಬ ಎಕ್ಸ್ಪೆನ್ಸಿವ್ ಅಂದರೆ ಆಡಿಯನ್ಸ್ಗೆ ಎಕ್ಸ್ಪೆನ್ಸಿವ್ ನಮ್ಮ ಇಂಡಸ್ಟ್ರಿಗೆ ಒಂಥರ ಈ ಟಾಕೆಟ್ ಫುಲ್ ಆಫ್ ಇದು ಇಯರ್ ಅಂತ ನಾನು ಭಾವಿಸ್ತೀನಿ ಉಮಾಪತಿ ಅವರು ಹೈ ಬಜೆಟ್ ಪ್ರೊಡ್ಯೂಸರ್ ಸೊ ಧ್ರುವ ಅವರು ಪಕ್ಕದಲ್ಲಿ ಸೊ ನೆಕ್ಸ್ಟ್ ಏನಾದರೂ ಡೇಟ್ ಅನೌನ್ಸ್ ಮಾಡ್ಬೋದು ಹೊಸ ಫಿಲಮ್ ಈಸಿಯಾಗಿ ತೊಗೊಳಂಗಿದ್ದೀವಿ ರೇ ಇಷ್ಟೊಂದಿಗೆ ನಮ್ದೊಂದು ಇರೋದು ಅಪ್ಲಿಕೇಶನ್ ಓಕೆ ಸೊ ಲಿಸ್ಟಲ್ಲಿ ಅಂತೂ ಇದ್ದಾರೆ ಅವರೇ ಹೇಳಬೇಕು ಯಾಕಂದರೆ ಏನಾಗಿದ್ದಾರೆ ಅವ್ರದ್ದು ಕ್ಯೂ ಜಾಸ್ತಿ ಇದೆ ನಾವು ಕೇಳ್ಬೋದಾಗಿದ್ದ ಕ್ಯೂ ಜಾಸ್ತಿ ಇದೆ ಕ್ಯೂ ಜಾಸ್ತಿ ಇದೆ ಅಂತ ಹೇಳ್ತಾ ಇರ್ತಾರೆ ನಿಜವಾಗ್ಲೂ ಆ ಥರ ಏನಾದರೂ ಬಂದಾಗ ಖಂಡಿತವಾಗ್ಲೂ ನಾನು ಹೇಳಿದ್ನಲ್ಲ ಉಮಾಪತಿ ಫಿಲ್ಮ್ಸ್ ಬಾರ್ನ ಅಡಿಯಲ್ಲಿ ಏನೇನು ದೊಡ್ಡ ಸಿನಿಮಾಗಳ ಮಾಡ್ಕೊಂಡು ಬಂದಿದ್ದೀವಿ ನನಗೂ ಅಷ್ಟೇ ಒಂದು ಅತ್ತೂರಿ ಸಿನಿಮಾ ಕೊಡಬೇಕು ಅನ್ನೋದೊಂದು ಭಾಳ ಆಸೆ ಇದೆ ಓ ಯಾವಾಗ ಹೇಳ್ತರೋ ಅವಾಗ ಪ್ಲಾನ್ ಮಾಡೋಣ ಇರ್ತೀವಿ ಆಗಬೇಕು ಅಷ್ಟೇ ಇಬ್ರೋ ಕಾಂಬಿನೇಷನ್ಲಿ ಮತ್ತೊಂದು ದೊಡ್ಡ ಫಿಲ್ಮ್ ನೋಡಬೇಕು ಅಂತ ನಾನು ಕಾಯ್ತಾ ಇದೀನಿ ಯು ಥ್ಯಾಂಕ್ ಯು हिंदा सर ओ हिंदा सर हिंदा सर पा ना सिर्फ हिंदा सर लाइट लाइट ऑफ आ ना साइलेंस ए मैं रेडी ना ಡೈರೆ ಡೈರೆಕ್ಟರು ಐದನೇ ರೀಲು ಆರನೇ ರೀಲು ಎಣಿಯೋದು ತುಂಬಾ ಕಷ್ಟ ಪ್ರತಿಯೊಬ್ಬರು ಡೈರೆಕ್ಟರ್ಗಳು ಎಸ್ಪೆಷಲಿ ಅನಿಲ್ ಅವರು ತುಂಬಾ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡಿದರೆ ಒಂದು ಎರಡನೇದು ಡ್ಯೂರಿವೇಷನ್ ಅಂತ ಸಿನಿಮಾ ಟೂ ಆರ್ ಫಿಫ್ಟೀನ್ ಮಿನಿಟ್ಸ್ಗೆ ಸೊ ಇವರೊಬ್ರು ನಾಯಕರಾದ್ರೆ ಇನ್ನೊಬ್ರು ನಾಯಕರು ಮಾತಾರೆ ಏನಕ್ಕೆ ಅಂದರೆ ಒಬ್ಬ ಹಾಸ್ಯ ಕಲಾವಿದನ ಮೇನ್ ಸ್ಟ್ರೀಮ್ಗೆ ಬಂದು ಬಂಡವಾಳ ಹಾಕೋದಿದೆಯಲ್ಲ ಅದಕ್ಕೆ ನಿಜವಾಗ್ಲೂ ಮನಸ್ಬೇಕು ಆ್ಯಂಡ್ ಆಲ್ಸೋ ಅದನ್ನು ನಾನು ಹಾಕೋದು ನಾ ರಿಕವರಿ ಮಾಡ್ತೀನಿ ನನ್ನ ಕಾನ್ಫಿಡೆನ್ಸ್ ಇರಬೇಕು ಎಲ್ಲ ಎಲ್ಲದಕ್ಕಿಂತ ಹೆಚ್ಚಾಗಿ ಬಿಸ್ನೆಸ್ ಪಕ್ಕವಾಗಿ ಗೊತ್ತಿರ್ತೀವಿ ಸೊ ಪಕ್ಕ ಬಿಸ್ನೆಸ್ ಮ್ಯಾನ್ ಆ್ಯಂಡ್ ಆಲ್ಸೋ ಒಳ್ಳೆ ಮನಸ್ಸಿರೋ ವ್ಯಕ್ತಿ ನನಗೆ ಚಿಕ್ಕಣ್ಣನಿಗೆ ಒಳ್ಳೆ ಅವಕಾಶ ಕೊಟ್ಟಿದ್ದಕ್ಕೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಥರ ನಿರ್ಮಾಪಕರು ಮುಂದೆ ಬಂದು ಸಾಕಷ್ಟು ಜನಕ್ಕೆ ಅವಕಾಶ ಕೊಟ್ಟರೆ ಕನ್ನಡ ಇಂಡಸ್ಟ್ರಿ ಇನ್ನೂ ಇನ್ನೂ ದೊಡ್ಡದಾಗತ್ತೆ ಸೊ ಮೇನ್ ಹೀರೋಸು ಯೂರಿ ಪ್ರೇ ಅಧ್ಯಕ್ಷ ಅಪ್ಪ ಆಲ್ಸೋ ಮಲೆ ಕನ್ನಡವರು ತುಂಬ ಜನಕ್ಕೆ ನ್ಯಾಚುರಲ್ ಆಗಿ ಅನ್ಸಿರುತ್ತೆ ಇನ್ನು ಗೆಳೆಯ ಇಂಟ್ರೆಸ್ಟ್ ಕಾಣಿಸುತ್ತೆ ಡಾನ್ಸಲ್ಲೇ ಆಗಲಿ ಫೈಟಲ್ಲೇ ಆಗಲಿ ಎಫರ್ಟ್ ಕಾಣಿಸುತ್ತೆ ಸೊ ಇದು ಎಂಟಾಯರ್ ಉಪಾಧ್ಯಕ್ಷ ಟೀಮ್ ದ ಪೆಸ್ಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಿದೆ ಇದೊಂದು ವಲ್ಗಾನಿಟಿ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ಆಲ್ ದಿ ಬೆಸ್ಟ್ ಎಂಟೈರ್ ಟೀಮ್ ಮಾತಾಡಿಸ್ತೀವಿ ಜಯ ಆಂಜನೇಯ ನಿಮ್ಮ ಫ್ರೆಂಡ್ಸ್ ಕೂಡ ಮಾರ್ಟಿನ್ ಇದೇ ರೀತಿ ಇದಕ್ಕೆ ನಾ ದೊಡ್ಡದಾಗಿ ಸೆಲೆಬ್ರೇಷನ್ ಮಾಡ್ಬೇಕು ಅಂತ ಕಾಯ್ತಿದ್ರೆ ಮಾರ್ಟಿನ್ ಹೋಗ್ಬಿರುತ್ತೆ ಇವತ್ತು ಉಪಾಧ್ಯಕ್ಷ ಮಾರ್ಟಿ ಅಂತ ಹೇಳ್ತೀವಿ ಜಗಿಬೈ ಅಣ್ಣ ಎಷ್ಟೋ ನಿಮ್ ಮೂವಿದ ಡೈಲಾಗ್ ಗಳಿತ್ತು ಅದ್ರಲ್ಲಿ ಸೊ ಎಷ್ಟು ಎಂಜಾಯ್ ಮಾಡಿದೆ ಅಂತ ಇಲ್ಲ ನಮ್ಮ ಮೂವಿ ಡೈಲಾಗ್ ಇತ್ತು ಅಂತ ಅಲ್ಲ ಸಿನಿಮಾ ಕರೆಕ್ಟ್ ಆಗಿ ನಾನು ಹೇಳದ್ನಲ್ಲ ಪ್ರತಿಯೊಬ್ಬ ಡೈರೆಕ್ಟರು ಐದನೇ ರೀಲು ಆರನೇ ರೀಲು ಹಿಡಿಯೋದೇ ಕಷ್ಟ ಆಡಿಯನ್ಸ್ನ ಸೊ ಅದನ್ನು ತುಂಬ ಚೆನ್ನಾಗಿ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಚೆನ್ನಾಗಿದೆ ಎಲ್ಲರೂ ಎಂಜಾಯ್ ಅಂತ ಮಾಡೋಕ್ ಯುಕ್ಯುಲರ್ತಿಯ ಕರೆಕ್ಟ್ ಆಗಿ ಆ ಸಿಚುವೇಶನ್ಗೆ ಬರ್ದಿದ್ದಂತ ಡೈರೆಕ್ಟ್ರಿಗೆ ಥ್ಯಾಂಕ್ಸ್ ಹೇಳಿ ಅದನ್ನೇ ನಾನು ಹೇಳ್ತಾರೆ ಡೈರೆಕ್ಟರ್ಸ್ ಬರ್ತೀವಿ ಪ್ರೊಡಕ್ಷನ್ ಸಿನಿಮಾನೆ ಅದೇ ಸ್ಥಾನ ಅದೇ ಸ್ಥಾನದಲ್ಲಿ ನಿಲ್ಕುಕೊಂಡಿತ್ತು ನಾನು ಮೂಟ ಹಾರಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು ಶ್ರೀಮತಿ ಪ್ರೊಡಕ್ಷನ್ ಒಂದು ಅವಾರ್ಡ್ ಸಿನಿಮಾ ಕೂಡ ಮಾಡಿದ್ರು ಬಹಳ ದೊಡ್ಡ ಮಟ್ಟಕ್ಕೆ ರಾಷ್ಟ್ರಾದ್ಯಂತ ಈಗ ಉಪಾಧ್ಯಕ್ಷ ಏಟ್ ಇಯರ್ಸ್ ಇಂದ ಏನ್ ಮಿರಾಕಲ್ ಆಗಿತ್ತು ಅದು ಇವತ್ತು ನಮ್ಮ ಧುವಾಸ ಜೊತೆ ನೋಡಕ್ ಬಂದಾಗ ಗೊತ್ತಾಗ್ತಾ ಇದೆ ಅವರಿಗೆ ಬಹುಶಃ ಅವ್ರ ಹತ್ತಿಗೆ ಸೀಟ್ ಕೂಡ ಸಿಕ್ತಿಲ್ಲ ಯಾರು ಇತ್ತೀಚಿನ ಅತಿ ಹೆಚ್ಚು ಖುಷಿಯಿಂದ ಇದು ಸ್ಪೆಷಲಿ ಹೊಸ ವರ್ಷದಲ್ಲಿ ಮೊದಲ ಸಕ್ಸಸ್ ಇರುವ ಚಿತ್ರಗಳು

ಒಂದ್ ಸೀಟ್ ಕೂತ್ಕೊಂಡೆಲ್ಲ ನೆಲ್ಮೇಲೆ ಕೂತ್ಕೊಂಡು ಹೋಗ್ತಾರೆ ಇದೇ ಖುಷಿ ಸಂಭ್ರಮ ಫ್ಯಾಮಿಲಿ ಜೊತೆಗೆ ಸೀಟ್ ಕೂತ್ಕೊಂಡು ಹಾಳು ಸಂದೇಶ್ ಹೋಗ್ತಾರೆ ಟ್ವೆಂಟಿ ಫೋರ್ ನಿಜವಾಗ್ಲೂ ನಾವು ಕನ್ನಡ ಇಂಡಸ್ಟ್ರಿಗೆ ಒಂದು ಒಳ್ಳೆ ವರ್ಷ ಅಂತ ನಾನು ಅನ್ಕೋತೇನೆ ಯಾಕಂದ್ರೆ ಉಪಾಧ್ಯಕ್ಷ ರಿಲೀಸ್ ಆಗಿದೆ ಆಟಿಂಗ್ ಕೇಳಿ ಇದೇ ವರ್ಷ ರಿಲೀಸ್ ಆಗ್ತಿದೆ ಇನ್ನೂ ಅನೇಕ ಸಿನಿಮಾಗಳು ಬರ್ತಾ ಇದೆ ಇಪ್ಪತ್ನಾಲ್ಕನೇ ವರ್ಷ ತುಂಬಾ ಎಕ್ಸ್ಪೆನ್ಸಿವ್ ಅಂದ್ರೆ ಆಡಿಯನ್ಸ್ ಎಕ್ಸ್ಪೆನ್ಸಿವ್ ನಮ್ಮ ಇಂಡಸ್ಟ್ರಿಗೆ ಒಂಥರ ಈ ಟಾಕೆಟ್ ಫುಲ್ ಆಫ್ ಇದು ಇಯರ್ ಅಂತ ನಾನು ಭಾವಿಸ್ತೇನೆ ಪ್ರೊಡ್ಯೂಸರ್ ಪಕ್ಕದಲ್ಲಿದ್ದಾರೆ

शकट लाईट